Welcome back to my YouTube channel.
Finally arrived at ಮಾರಣಕಟ್ಟೆ.
ಮಾರಣಕಟ್ಟೆಯಲ್ಲಿ ಸಮೇತ ನನ್ನನ್ನು ಗುರ್ತ ಇಡೋರಿದ್ರು ಯಾರೋ ಒಬ್ರು. ಇಲ್ಲಿ ಲಡಾಯಿ ಮಾಡ್ತಿದ್ರು. ಬೋರ್ಡ್ ಹಾಕಿದ್ದಾರೆ 3 ಗಂಟೆಗೆ ಓಪನ್ ಅಂತೇಳಿ. ನಾನು ಇದು ತಗೊಳ್ತಿದ್ದೇನೆ. ಅಲ್ಲಲ್ಲ, ಸುತ್ತ ಕಡೆ ಬರ್ಕ. ಈಗ ಹೆಂಗ್ ಬೈತಂತ ಹೇಳಿ ನಮ್ಗೆ ಗೊತ್ತಿಲ್ಲ, ಆದ್ರೂ ಬಂದಿದ್ದೇವೆ. ನಾವು ಈಗ ಮರವಂತೆಗೆ ಬಂದಿದ್ದೇವೆ. ಯಾಕೆ ಬಂದಿದ್ದೇವೆ ಅಂತ ನಮ್ಗೆ ಗೊತ್ತಿಲ್ಲ, ಒಟ್ ನಲ್ಲಿ ಬಂದಿದ್ದೇವೆ. ಅದು ಮರವಂತೆಯ ಬೀಚ್ ಈ ಕಡೆ ಬರುತ್ತೆ. ಇದು ಎಂತದದು ಹೊಳೆ, ಎಂತ ಹೊಳೆಯ? Welcome back to my YouTube channel. Good morning ಎಲ್ಲರಿಗೂ. ಇವಾಗ ನಾವು, ಅಯ್ಯೋ, ಚಪ್ಪಲೇ ಹಾಕೊಂಡಿಲ್ಲ. ಅಯ್ಯೋ, ನನ್ನ ಮಂಡಿಗೆ ಏನಾಯ್ತೋ ನಂಗೆ ಗೊತ್ತಿಲ್ಲ ದೇವ್ರೆ, ಚಪ್ಪಲ್ ಸಮೇತ ಹಾಕೊಂಡ ನಾನು.
ಯಾವುದು?
ಈ ಬಿಲ್ಡಿಂಗ್.
ಇದಾ ಗೊತ್ತಿಲ್ಲ, ಬಿಲ್ಡಿಂಗ್ ಗೊತ್ತಿಲ್ಲ ನಂಗೆ. ಹೈಫೈ ಬರ್ತದೆ ಬಟ್ಟೆ.
ಇದದು ಕೋರ್ಟ್.
ಲಾಡ್ಜ್ ಮಾರ.
ಅದೇ ಹಿಂಗ್ ತೆಗ್ದು ಲಾಸ್ಟಿಗೆ ಹೊಳಿ ಹೊಳಿ ತೋರ್ಸು.
ಅವನ್ ತಲೆ ಅದ, ಅವನ್ ಒಟ್ಟ ಬಿಸಿ ಬಿಡು ಹೊಟ್ಟೆ.
ಎಂತ ಸೀನ್ಸ್ ಕಾಣ, ಸೀನ್ಸ್ ಕಾಣ. ಶ್ಯೆ.
ವಿಂಡೋ ವಿಡಿಯೋ ಮಾಡ್ತೀನಿ. ಒಂಚೂರು ಓಪನ್ ಮಾಡ್ತೆ.
ಬೇಡ ಬೇಡ, ಹಂಗೆ ಮಾಡು, ಒಳ್ಳೆ ಬರ್ತೈತಿ ಎತ್ತು.
ಈಗ ಇನ್ನೆತ್ತು ಕಾತಿಲ್ಲ.
ಇಲ್ಲ, ನೋಡ್ಕೊಳ್ಳಿ ಇಲ್ಲಿ ಹಿಂದಿಂದ.
ಎಂತ ತೋರುದಿಲ್ಲ ಈಗ, ಹೊಳಿ ಎಂತ ತೋರುದಿಲ್ಲ.
ನಮ್ದು ಓಪನ್ ಇರ್ತದೆ.
ಸನ್ ರೂಫ್.
ನಮ್ಮದು ಓಪನ್ ಇದೆ.
ಪ್ಯಾರನೋಮಿಕ್.
ನಿಲ್ಸ್ಕೊಂಡೆ ಕರ್ಕೊಂಡು ಹೋಗು.
ಮುಂದೆ ಈ ಕಾರ್ಗಿಂತ ಮುಂದೆ ಇಡುವ ತಗೊಂಡು.
ಎಂತದಿಲ್ಲ. Finally arrived at ಮಾರಣಕಟ್ಟೆ.
ನಮಸ್ತೆ ಎಲ್ಲರಿಗೂ. ನಾವು ಮಾರಣಕಟ್ಟೆಗೆ ಬಂದಿದ್ದೇವೆ. ನಮ್ಮ ಕ್ಯಾಮರಾಮನ್ ನನ್ನನ್ನು ಬಿಟ್ಟು ಓಡಿ ಬಂದಿದ್ದಾನೆ. ನಾನು ನನ್ನ ಪಪ್ಪ ಅಮ್ಮನ ಬಿಟ್ಟು ಓಡಿ ಬಂದಿದ್ದೇನೆ. ಒಟ್ಟಿಗೆ ಯಾರು ಬರಲಿಲ್ಲ, ಒಬ್ರೊಬ್ರು ಒಂದೊಂದು ಕಡೆ ಬಂದಿತ್ತು. ಇವಾಗ ಫಸ್ಟ್ ಜ್ಯೂಸ್ ಕುಡಿಯುವ.
ಎಸ್, ನಾವು ಮಾರಣಕಟ್ಟೆಗೆ ಬಂದಿದ್ದೇವೆ. ಮಾರಣಕಟ್ಟೆ ಇವಾಗ ಬಂದದಷ್ಟೇ. ನಾವು ಬಂದು ಒಂದು ಜ್ಯೂಸ್ ಕುಡಿದೆ. ಭಾರೀ ಬಿಸಿಲು, ಮಸ್ತ್ ಬಿಸಿಲು. ಎಲ್ಲ ಕಡೆ ಬಿಸಿಲೇ, ಇಲ್ಲೂ ಬಿಸಿಲೇ ಅಷ್ಟೇ. ಬನ್ನಿ ಬನ್ನಿ. ನನ್ನ ತಂಗಿ ಮತ್ತು ಶರಣ ತನುಶ್ರೀ ಜ್ಯೂಸ್ ಕುಡ್ಲಿಕ್ಕೆ ಹೋಗಿದ್ದಾರೆ. ನನಗೆ ಸಾಕಾಯ್ತಂತ ಹೇಳಿ ನಾ ಬಂದೆ. ಕಳ್ಸಿ ಕಳ್ಸಿ ಹಬ್ಬ. ಇಲ್ಲಿ ಬರಬೇಕಾದ್ರೆ ಎಂತಾಯ್ತು? ಓ, ನಾವಿಲ್ಲಿ ತೀರ್ಥ ಕೆರೆಗತ್ತ ಬಂದದ್ದು, ಆದರೆ ಫುಲ್ಲು ಒಣದು ಹೋಗಿದ್ಯಂತೆ. ಇವ್ರು ನೋಡ್ಕೊಂಡು ಬಂದರು. ಕಾಮ ನಾನು ಒಂದ್ಸಲ ನೋಡ್ಕೊಂಡು ಬತ್ತೆ ಯಾಕೆ ಅಲ್ಲ. ಹಾ ಯಬ್ಬಾ, ಫುಲ್ಲು ಫುಲ್ಲು ಒಣಗೋಗಿದೆ. ಬಾತುಕೋಳಿ ಎಲ್ಲ ಇತ್ತು ಮಾತ್ರ. ಸ್ವಲ್ಪ ಸ್ವಲ್ಪ ನೀರಿತ್ತು, ಕಾಲು ತೊಳೆಯುವಷ್ಟಂತೆ ಇಲ್ಲ. ಈಚೆ ನೀರೇ ಇಲ್ಲ, ಓಲೊಂದಷ್ಟಿದೆ. ಓಕೆ, ನಾನು ಇವಾಗ ದರ್ಶನ ಮಾಡ್ಕೊಂಡು ಬರ್ತೆ. ಒಳಗೆಲ್ಲ ಶೂಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎಂತಕ್ಕಂತೇಳಿ ಹೇಳಿದ್ರೆ ಎಲ್ಲ ಮಾಡೋದಿಲ್ಲ. ಓಕೆ, ಬಾಯ್. ಎಸ್, ನಮ್ಮದು ದರ್ಶನ ಎಲ್ಲ ಆಗಿ ಹೊರಗೆ ಬಂದಿದ್ದೇವೆ ನಾವಿವಾಗ. ಊಟ ಇಲ್ಲೇ ಮುಗಿಸ್ಕೊಂಡು ಹೋಪ ಅಂತ ಹೇಳಿ ಎಣಿಸಿದ್ದೇವೆ. ಇಲ್ಲಿ ಸಹ ರಶ್ಶು. ಅಂದರೆ ಇಲ್ಲಿ ಓಕೆ, ಕೊಲ್ಲೂರಲ್ಲಿ ಇನ್ನೂ ರಶ್ ಇರುತ್ತೆ, ಅದಕ್ಕೆ ನಾವು ಇಲ್ಲೇ ಊಟ ಮಾಡಿ ಹೋಗುವ ಅಂತ ಎಣಿಸಿದ್ದೇವೆ. ನನ್ನ ಪಪ್ಪ ಅಮ್ಮ ಬಂದಿಲ್ಲ. ಬಂದರು ಬಂದರು. ಇಲ್ಲಿ ಮಾರಣಕಟ್ಟೆಯಲ್ಲಿ ಸಮೇತ ನನ್ನನ್ನು ಗುರ್ತ ಇಡೋರಿದ್ರು. ಯಾರೋ ಒಬ್ಬರು ಸಿಕ್ಕಿ, ಸ್ವಲ್ಪ ಏಜೆಡ್ ಪರ್ಸನ್, ಒಂದು 50, ಹಾಂ, ಓಲಿದ್ದಾರೆ ಓಲಿದ್ದಾರೆ, 50 ಏಜ್ ದಾಟಿದವರು. ಗುರ್ತ ಹಿಡಿದು ಮಾತಾಡ್ತಾರೆ. ಭಾರಿ ಖುಷಿ ಆಯ್ತು ನನಗೆ. ಶರಣ ಕಂಡವನಿಗೆ ಮಾತಾಡ್ತಾರಲ್ಲ, ನಿಂಗೆ ಏನು ಅನಿಸ್ತು?
ಭಾರಿ ಫೇಮಸ್ ಮಾರ್ರೆ ನೀನು.
ನಿನ್ನನ್ನು ಅದು ಮಾರಣಕಟ್ಟೆಯಲ್ಲಿ ಮಂದರ್ತಿ ದೇವಸ್ಥಾನದಂಗೆ ಮಾತಾಡ್ತಾರೆ.
ನಾನು ಬಂದ್ಕಂಡ.
ಓಕೆ, ಮಾರಣಕಟ್ಟೆಯಲ್ಲಿ
ನಾನು ಫಸ್ಟಿಗೆ ನಿಂದ ಯಾರು ಗುರ್ತದವರು ಅಂತೇಳಿ ಮಾಡಿದೆ.
ಮಂದರ್ತಿಯಲ್ಲಿ ಯಾರು ಗುರ್ತ ಹಿಡಿದ್ರೆ ನಂಗೆ ಭಾರಿ ಖುಷಿ ಆಯ್ತು. ಅಂಥದ್ರಂಗೆ ಮಾರಣಕಟ್ಟೆ, ಎಲ್ಲಿಯ ಮಂದರ್ತಿ, ಎಲ್ಲಿಯ ಮಾರಣಕಟ್ಟೆ. ಇಲ್ಲಿ ನಮ್ಮ ಇದರಿಂದ ತುಂಬ ದೂರ ಇದು ದೇವಸ್ಥಾನ. ಒಂದು 30ರಿಂದ 40 ಕಿಲೋಮೀಟರ್ ಬಂದಿದ್ದೇವೆ ನಮ್ಮ ಊರು ದಾಟಿ. ಇಲ್ಲಿ ಸಹ ಮಾತಾಡ್ತಾರಂದ್ರೆ ಭಾರಿ ಖುಷಿ ಆಯ್ತು. ಊಟ ಸ್ಟಾರ್ಟ್ ಆಯ್ತು.
ಹೌದಲ್ಲ, ನಮ್ದು ದರ್ಶನ ಆಯಿತು, ಊಟ ಆಯಿತು. ಇವಾಗ ನಾವು ವಾಪಸ್ಸು ಹೊರಟಿದ್ದೇವೆ. ಇಲ್ಲಿಂದ ಕೊಲ್ಲೂರಿಗೆ 25 ಕಿಲೋಮೀಟರ್ ದೂರ ಅಷ್ಟೇ. ಸೊ ಕೊಲ್ಲೂರಿಗೆ ಹೋಗುವ ಅಂತ ಎಣಿಸಿದ್ದೇವೆ. ಕೊಲ್ಲೂರಿಗೆ ಹೋಗಿ ಮತ್ತೆ ನೋಡ್ಬೇಕು ಏನಂತ ಹೇಳಿ. ಈಗ ನಮ್ಮ ಪಯಣ ಕೊಲ್ಲೂರಿನ ಕಡೆಗೆ. ನಾವು ಕೆಲವೆಲ್ಲ ಐಟಮ್ಸ್ ತಕಂತ. ಈ ಅಂಗಡಿ ಓನರ್ ನಮ್ಮ ಊರವ್ರು. ದೇವರದ್ದು ದರ್ಶನ ಮುಗೀತು, ಊಟ ಮುಗೀತು, ಆಮೇಲೆ ಶಾಪಿಂಗ್ ಮುಗೀತು. ಎಲ್ಲ ಮುಗಿಸ್ಕೊಂಡು ನಾವೀಗ ಕೊಲ್ಲೂರು ಕಡೆ ನಮ್ಮ ಪ್ರಯಾಣ.
Right right.
ರೈಟಾ? ಈ ರಕ್ಷಿತನೇ ಹೇಳಿದ್ದು, ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ.
ರೈಟ್.
ಕೊಲ್ಲೂರಿಗೆ ನಮ್ಮ ಪ್ರಯಾಣ.
ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ಮಾರಣಕಟ್ಟೆಯಿಂದ. ಎಲ್ಲ ಬೆಟ್ಟವಾ?
ಬೆಟ್ಟಲ್ಲಿ ಇಳಿದಾಯ್ತಲ್ಲ, ನಾವಲ್ಲಿ ಹೈಟ್ ಹಂಗೆ.
ತರ್ತದೆ ಅದು ಒಂಚೂರು ಮುಂದೆ ಇಡ್ತೀನಿ ನಾನು. ತೋರ್ತೀಯ.
ಪಪ್ಪ ಹಿಡಿತು.
ತೋರ್ತೀಯ ತೋರ್ತೀಯ.
ನಿನ್ನ ಗುಡಿಯಂತೆ ಮಾಯೇ ಮಾಯೆ.
ಅಲ್ಲ, ಅವನಿಗೆ ಕಷ್ಟ ಇದೆ.
ಅದಕ್ಕೆ ಒಂಚೂರು ಕಷ್ಟವೇ ಇಲ್ಲದೆ ಈಸಿ ಆಗ್ತದೆ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ವೈಟ್ ವೈಟ್ ಕಲರ್, ಅದೇ ಮೋಡ.
ಮೋಡ,
ಜನರೇ.
ಅದೇ ಮೋಡ.
ನಾನು ಐಸ್ ಕ್ರೀಮ್.
ಅಕ್ಷದಕ್ಕ, ನೀ ಹೇಳುದಲ್ಲ ಆಗಳಿಗೆ ಯಾವ ಅಗಳಿಗೆ ನಾನ್ ಸಣ್ಕಿದ್ದಲ್ಲಿ. ಅಯ್ಯೋ ದೇವ್ರೆ.
ವಾವ್, ಎಷ್ಟು ಒಳ್ಳೆ ವಿಡಿಯೋ ಬರ್ತದೆ.
ಇವಾಗ ಕಾಲದ ಮೂಡಂಗೆ ಇದ್ದ ಎಲ್ಲಿಗಾರು ಕೊಳಕಪ್ಪದ ಇವತ್ತ. ಇವತ್ತು ತಾರೀಕು ಎಷ್ಟ?
ಯಾಯ್, ಬೆಳಗಿಂದ ಹೊತ್ಸೋದಿಕ್ಕೆ ಎಂಡೆ ಗೊತ್ತ ನೀನ?
ಆರಾ ಬಂದೆವು. ಕ್ಲಾಪ್ ಕ್ಲಾಪ್, ಗಟ್ಟಿ ಗಟ್ಟಿ ಕ್ಲಾಪ್ ಹಾಕಿ.
ಎಂತ ಮಕ್ಕಳೇ.
ಕೊಲ್ಲೂರು ದೇವಸ್ಥಾನ ಕೊಲ್ಲೂರು, ಸಾರಿ, ಮೂಕಾಂಬಿಕಾ ದೇವಸ್ಥಾನ ಕೊಲ್ಲೂರು. ಸುಸ್ವಾಗತ. ಪಾಪ, ನಾನು ಆವಾಗ್ಲೇ ಹೇಳ್ದಲ್ಲ ಓಪನ್ ದೇವಸ್ಥಾನ ಇತ್ತಂತ ಹೇಳಿ, ಅದು ಅಲ್ಲೇ ಬರೋದು.
ಕೈ ಮುಕ್ಕೊಂಡಪ್ಪ.
ಮಾಸ್ತಿಕಟ್ಟೆ.
ಪಾಪತಿಗೆ ಬಪ್ಪತಿಗೆ ಕೈ ಮುಗು.
ಬಪ್ಪತಿ ಅಲ್ಲಿ ಹೋಗಿ ಇಲ್ಲಿ ಬರ್ತಂತ ಹೇಳ್ತಾರೆ.
ಆಯ್ತು ಆಯ್ತು.
ಅಲ್ಲ, ಗೊತ್ತಿಲ್ಲ.
ಬಪ್ಪತಿಗೆ ಕಡೆ ಬಪ್ಪ.
ಸ್ವಾಮಿ ದೇವರೇ, ನಮ್ಮನ್ನು ರಕ್ಷಣೆ ಮಾಡಿಕೊಡಿ.
ಪಾಪತಿ ಕೈ ಮುಕ್ಕೊಂಡು.
ಚಾಮುಂಡೇಶ್ವರಿ ದೇವರು, ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ.
ನಾವು ಲಾಸ್ಟ್ ಟೈಮ್ ಬರ್ಬೇಕಿದ್ರೆ ಇದು ಮಾಡ್ತಾ ಇದ್ರು. ಅದಕ್ಕಿಂತ ಲಾಸ್ಟ್ ಟೈಮ್ ಬರ್ಬೇಕಿದ್ರೆ ಅಲ್ಲಿಂದ ರೋಡ್ ಮಾಡ್ತಿದ್ರು.
ಹಾಂ, ನಮಸ್ಕಾರ. ಹಾಂ, ತೊಂದರೆ ಇಲ್ಲ. ಒಂದು 2000 ನಿಮಗೆ ಹೇಳುದು. ಸರಿ ಸರಿ, ಆಯ್ತು ಆಯ್ತು. ಸರಿ ಸರಿ, ಆಯ್ತು ಆಯ್ತು.
ಇವಾಗ ನಾವು ಕೊಲ್ಲೂರಿಗೆ ಬಂತು. ಮಧ್ಯಾಹ್ನ ಒಂದ್ 2 ಗಂಟೆ ಆಯ್ತು. ಕಾರ್ ಪಾರ್ಕ್ ಮಾಡಿದ್ದೇನೆ.
ಸುಮಾರು ಜನ ಇದ್ರು ಇಲ್ಲೆಲ್ಲ. ಕಾರ್ ನಿಲ್ಸೋದಾದ್ರೆ ಸುಮಾರು ಇಲ್ಲಿ ಕಡೆ ಇಲ್ಲಿ ಸುಮಾರು ಜಾಗ ಐತಿ ಈಗ. ಅವ ಇರ್ಲಿ, ಪರವಾಗಿಲ್ಲ, ನಾವು ನಿಲ್ಸಿ ಬಂದಾಯ್ತು. ಈ ಒಂದು ಚಾ, ಫಸ್ಟ್ ಚಾ ಕುಡ್ಕೊಂಬಲ್ಲ. ಇಲ್ಲಿ 3 ಗಂಟೆಗೆ ದೇವಸ್ಥಾನ ಓಪನ್ ಆಗುದು, ನಾವು ಬೇಗ ಬಂದಿತ್ತು. ಹಂಗಾಗಿ ಫಸ್ಟ್ ಒಂದ್ ಸ್ವಲ್ಪ ಚಾಗಿ ಕುಡ್ಕೊಂಡು ಮತ್ತೆ ನಿಧಾನಕ್ಕೆ ಹೋಪ.
ಅಲ್ಲಿ ಕಿವು ಆನ್ ಆಗಿರುತ್ತೆ.
ಆಮೇಲೆ ಅಲ್ಲಿ ದೊಡ್ಡ ಕ್ಯೂ ಇರುತ್ತೋ. ಓ, ಲಾಸ್ಟ್ ಟೈಮ್ ಒಂದ್ಸಲ ಬಂದಾಗ ಯಾರೋ ಗವರ್ನರ್ ಬಂದಿದ್ರು. ಸೊ ನಮಗೆ ಬೇಗ ಬೇಗ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ನಿ ಅಂತೇಳಿ ಹೇಳ್ರ, ಪಕ್ಕ ಮಾಡ್ಕೊಂಡು ಬಂದು. ಅದ್ರ ನೆಕ್ಸ್ಟ್ ಟೈಮ್ ಹೋದಾಗ ಕ್ಯೂ ಹಂಗ್ ನಿಂತು ನಿಂತು ಸಾಕು ಹಿಡ್ದೋಯ್ತು ನಮಗೆ. ಅಬ್ಬಾ, ಒಂದ್ ಕಾಲ್ ಎಕ್ಸ್ಟ್ರಾ ಇದೆ ಅದಕ್ಕೆ. ಕಾಲೆಲ್ಲ ಬಿಸಿ ಬಿಸಿ. ಹೌದು, ಮೊದ್ಲು ಇಲ್ಲಿ ಆನೆ ಇರ್ತಿತ್ತು, ಬಟ್ ಇವಾಗ ಆನೆ ಇಲ್ಲ, ದನ ಮಾತ್ರ ಇತ್ತು, ಎರಡು ದನ ಇತ್ತು ಅಷ್ಟೇ.
ಈಗ ಧ್ಯಾನ ಐತಿ.
ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ. ಅಯ್ಯೋ, ಬಿಡ್ಕಂತಿತ್ತು ಮಾರತಿ. ಇಲ್ಲಿ ಲಡಾಯಿ ಮಾಡ್ತಿದ್ರು. ಬೋರ್ಡ್ ಹಾಕಿದ್ದಾರೆ 3 ಗಂಟೆಗೆ ಓಪನ್ ಅಂತೇಳಿ ಹೇಳಿ, ಆದ್ರೂ ಸಮೇತ ಇಲ್ಲಿ ಬಂದು ಜಗಳ ಮಾಡ್ತಿದ್ದಾರೆ. ಯಾಕೆ ಮಾಡ್ತಾರ ಏನೋ ನಂಗೆ ಗೊತ್ತಿಲ್ಲ. ಸುಮ್ಮನೆ ಬಂದು ಗಲಾಟೆ ಮಾಡೋದು ಕೆಲವರು.
ಎಂತಾಯ್ತು?
ಮರಲ ಹಿಂಸೆ. ಅಲ್ಲೂ ಬೋರ್ಡ್ ಹಾಕಿರಂತ ಭಟ್ರ ಬಗ್ಗೆ ರುಂಬುದು ಬೇಡ್ದ. ಇದು ನೋಡು, ಚೆನ್ನಾಗಿದೆ. ಶರಣ ತನುಶ್ರೀ ಒಂದ್ ಕಡೆ ಆಗಿದ್ದೀವಿ. ಅವರೆಲ್ಲ ಎಲ್ಲಿದ್ರಂತಾನೆ ಗೊತ್ತಿಲ್ಲ ನಮಗೆ.
ನೋ ಐಡಿಯಾ.
ಚೆನ್ನಾಗಿದೆ ನೋಡಿ. ಫ್ರೀಕ್ವೆನ್ಸಿ ಒಳ್ಳೆ ಇದೆ ಇದ್ರದ್ದು. ಸಾಕು ಸಾಕು ಸಾಕು, ಒಳ್ಳೆ ಸ್ಪೀಡ್. ಕೊಲ್ಲೂರಂಗೆ ಗೆಂಡ ಸೇವೆ ಮಾಡ್ತಿತ್ತು ನಾವು ಅಷ್ಟು. ಯಬ್ಬ ಯಬ್ಬ, ಇಲ್ಲಿ ಸ್ವಲ್ಪ ನೀರು ಇತ್ತಿಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ. ಅಬ್ಬಾ ದೇವ್ರೆ, ನೀರು ಸಮೇತ ಬಿಸಿ ಇತ್ತಲ್ಲಪ್ಪ. ಸ್ವಲ್ಪ ಬಿಸಿ ಇಲ್ಲ ಇಲ್ಲಿ. ನಾವು ನೀರು ಸಮೇತ ಕೋದಿತ್ತಿತ್ತು ಆ ನಮ್ಮನೆ. ಓ, ಚಪ್ಪಲ್ ಬೇರೆ ಕಳಿಸಿತ್ತು, ದೊಡ್ಡ ರಗಳೆ ಆಯ್ತು. ಈಗ ನಮ್ಮ ಮನೆಯವ್ರು ಎಲ್ಲಿದ್ರಂತಲೇ ಗೊತ್ತಿಲ್ಲ. ನಾವು ಮೂರು ಜನ ಈ ಕಡೆ ಇದ್ದೇವೆ. ಈ ಕಡೆ ಬಾಹಿಣೆ. ಅಪ್ಪ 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 ಬಾ, ಇಲ್ಲಿ ಸ್ವಲ್ಪ ಅಡ್ಡಿ ಇಲ್ಲ. ಎಷ್ಟು ಬಕ್ಕಿ ಬಪ್ಪಷ್ಟಿತ್ತು ಬಿಸಿ. ಇಲ್ಲಿ 3 ಗಂಟೆಗೆ ದೇವಸ್ಥಾನ ಓಪನ್ ಆಗೋದು, ಅಲ್ಲಿ ತನಕ ಓಪನ್ ಆಗೋದಿಲ್ಲ. ಸೊ ಇವಾಗ ನಾವು ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕ್ಯೂವಲ್ಲಿ ನಿಂತು ಬಿಡುವ ಅಂತ ಹೇಳಿ 3 ಗಂಟೆಗೆ ಓಪನ್ ಆದ ತಕ್ಷಣ ಸೀದಾ ಹೋಗುದು. ಇವಾಗ ನಾವಿಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದು, ಸಾಕು ಸಾಕಾಗಿ ಹೋಯ್ತು. ಆದರೂ ಕೂತ್ಕೊಂಡಿದ್ದೀವಿ. ಕುಡು. Thank you Sharan. ಹಾಂ, ಹೋಗಿ ಹೋಗಿ. ಎಸ್, ನಮಗೆ ಬಿಟ್ಟರು, ನಾವು ಹೋಗ್ತಿದ್ದೇವೆ. ಹೋಗು ಹೋಗು. ಒಳಗೆ ಬಂದೆವು.
ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂತು. ಒಂದೆರಡು ಗಂಟೆ ಜರ್ನಿ ಮಾಡಿ ಬಂದಿದ್ದೇವೆ. ದೇವಸ್ಥಾನದಲ್ಲಿ 2 ನಿಮಿಷ ಸಹ ನಿಲ್ಲಿಕ್ಕಿಲ್ಲ. ಒಳ್ಳೆ ಆಯಿತು, ದರ್ಶನ ಎಲ್ಲ ಆಯಿತು. ನಾವು ಫ್ರೀಯಲ್ಲಿ ಹೋದೆವು. ಇಲ್ಲಿ ಇನ್ಮೇಲೆ ನಾವು ಇನ್ನು 1:30 ಮೇಲೆ ಬಂದರೆ ಒಳ್ಳೆಯದು. ಎಸ್, ಆಚೆ ಹೋಗ ಬರ.
ನಾವೀಗ ದೀಪ ತಗೊಂತಿದ್ದೇವೆ.
ತುಪ್ಪದ ದೀಪ.
ತುಪ್ಪದ ದೀಪ, ದೇವರಿಗೆ ತುಪ್ಪದ ದೀಪ.
ಅವರಿಗೆ ತುಪ್ಪದ ದೀಪ ಹಚ್ಚಲಿಕ್ಕಿತ್ತು. ಇವಾಗ ದೇವರಿಗೊಂದು ತುಪ್ಪದ ದೀಪ ಹಚ್ಚಿ ಕೈಯೆಲ್ಲ ಮುಗ್ದು ಹೋಗ್ಬೋದು. ಸಾಕು ಸಾಕಾಗಿ ಹೋಯ್ತು. ದರ್ಶನ ಎಲ್ಲ ಮುಗಿಸಿ ನಾವು ಹೊರಗೆ ಬಂದಿದ್ದೇವೆ. ಹೊರಗೆ ಬಂದು ಇವಾಗ ತುಪ್ಪ ದೀಪ ಹಚ್ಚಬೇಕು, ಒಂದು ಸೇವೆ ಮಾಡುವ ಅಂತ ಹೇಳಿ ತುಪ್ಪ ದೀಪ ಹಚ್ಚಲಿಕ್ಕೋಸ್ಕರ ಹೋಗ್ತಾ ಇತ್ತು ನಾವು ಇವಾಗ. ಒಂದೆರಡು ಗಂಟೆ ಡ್ರೈವ್ ಮಾಡ್ಕೊಂಡು ಬಂದಿದ್ದೇವೆ ನಾವು. ದೇವಸ್ಥಾನದಲ್ಲಿ 2 ನಿಮಿಷ ಕೂತ್ಕೊಂಡಿತ್ತಷ್ಟೇ. ಹೋಗಿ ಹೋಗಿ ಸಾಕು ಸಾಕು ಹೋಗಿ ಹೋಗಿ ಅಂತ್ರಿ. ಇಲ್ಲಿ ಚಂಡಿಕಾ ಯಾಗ ಇರ್ಬೋದು ಇಲ್ಲಿ. ಇವಾಗ ಫುಲ್ ಕ್ಯೂ ಆಯಿತು. ನಾವು ಲಾಸ್ಟ್ ಟೈಮ್ ನಿಂತಾಗ ಇಲ್ಲಿಂದ ಕ್ಯೂ ಸ್ಟಾರ್ಟ್, ಇದೆಲ್ಲ ಮುಗಿಸಿ ಇದಕ್ಕೆ ಮುಗಿಸಿ ಒಳಗೆ ಸಹ ಕ್ಯೂ, ಹೊರಗೆ ಸಹ ಕ್ಯೂ ಇತ್ತು. ಪ್ರಾಣಲಿಂಗೇಶ್ವರ, ಇದು ಪಾಪೇಶ್ವರ, ಇದು ಶ್ರೀ ಇದು ದೇವಸ್ಥಾನ, ಚಂದ್ರಮೌಳೀಶ್ವರ, ನಂಜುಂಡೇಶ್ವರ.
ಅಕ್ಷತಕ್ಕ ಕೇಳ ಎಷ್ಟು.
ನಾಲ್ಕು ನಾಲ್ಕಲ್ಲ, ನಾಲ್ಕು ಮೂರ. ಇಲ್ಲ ದೊಡ್ಡ. ತನುಷ್, ಈ ಕಡೆ ಬಾ. ಏ, ಮಾಡು ಮಾಡು, ನೀವು ಒಂಚೂರು.
ಇವಳು ಇದ್ರ ಕಣೆಂಗು 0.0 XL ಮಾಡಿದ್ಯಾ? 5XL. ಅಲ್ಲ, ದೀಪಕ್ ತಾಗ್ರು ಮಾತ್ರ ದೀಪ ಹಚ್ಚುದು. ದೂರ ಇಟ್ಕೊಂಡು ದೀಪ ಹಚ್ಚುತ್ತ. ನಮ್ದು ದರ್ಶನ ಎಲ್ಲ ಮುಗ್ದು ನಾವೀಗ ಹೊರಟಿದ್ದೇವೆ. ನಾನು, ಶರಣ, ತನುಶ್ರೀ ಒಂದ್ ಕಡೆ ಇದ್ದೇವೆ. ಅವ್ರು ಮೂರ್ ಜನ ತಂಗಿ ಕರ್ದಳ. ಅವ್ರು ಮೂರ್ ಜನ ಎಲ್ಲಿದ್ರಂತ ನಮ್ಗೆ ಗೊತ್ತಿಲ್ಲ. ಈ ಕಾಲಂತೂ ಉರಿಯೊಳಗೆ ನಿಲ್ಲಿಕ್ ಸಾಧ್ಯ ಇಲ್ಲ. ಅದಕ್ಕೆ ಫಸ್ಟ್ ನಾವು ಚಪ್ಪಲ್ನ ಹುಡ್ಕೊಂಡು ಹೋಗ್ತಾ ಇತ್ತು. ಇವ್ರು ಎಲ್ಲಿದ್ರೋ ಗೊತ್ತಿಲ್ಲ. ಆಮೇಲೆ ಕಾಲ್ ಮಾಡಿ ಕರೆದ್ರಾಯ್ತು. ಹಂಗೆ ಎಣ್ಸ್ಕೊಂಡು ಹೋಗ್ತಿತ್ತು. ಇವಾಗ ಬನ್ನಿ ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ.
ಫೋನ್ ಇಟ್ಕೊಂಡೆ.
ನಮ್ಮ ಅಪ್ಪ ಎಲ್ಲಿಗ? ಅಮ್ಮ ಪಪ್ಪ ಇನ್ನು ಈಗ ಬರ್ತಾ ಇದ್ದಾರೆ.
ನಿಂಗು ನಿಂಗೊಬ್ಬರನ್ನ ತೋರಿಸ್ತೀನಿ.
ಯಾರ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಇವಳ ಬೆಳಿಗ್ಗೆ ಬೆಳಿಗ್ಗೆಲ್ಲ ಮೊನ್ನೆಯಿಂದ ಇವಳ್ದು ಒಂದೇ ಡೈಲಾಗ್, ಯಾಕೆ ಜನರೇ, ಯಾಕೆ ಜನರೇ. ನಿನ್ನೆ ಫುಲ್ ರ್ಯಾಶ್ ಆಗಿ ಬಂದಳಾಯ್ತಾ ರಾತ್ರಿಗೆ. ಟಿವಿ ಎಲ್ಲ ಆಫ್ ಮಾಡಿ ನಾವೆಲ್ಲ ಮಾತಾಡುವ ಅಂದಳು. ಕಡಿಗೆ ಟಿವಿ ಎಲ್ಲ ಅವಳೇ ಆಫ್ ಮಾಡ್ದಳು. ಒಳ್ಳೆ ನಿದ್ರೆ ಹೆಣ್ಣಿಗೆ. ಕಡಿಗೆ ಏನು ಆಫ್ ಮಾಡಿ ಟಿವಿ ಅಂತ ಹೇಳಿದ್ಕೊಂಡು ಏನೋ ಅಂತ ಎಣಿಸ್ಕೊಂಡಿದೆ. ಕಡೆ ಕಂಪರ್ ಏನು ಇಲ್ಲೇ. ಅಲ್ಲಿದೆ ನನ್ನ ಕಾರು. ಎಂತ ಒಂದು ಬಿಸಿಲು ಅಂದ್ರೆ ಹೊರಗೆ ಬಪ್ಪಕ್ ಸಾಧ್ಯ ಇಲ್ಲ ಅಷ್ಟು.
ಅಯ್ಯೋ, ಈಗ ಅನ್ಲಾಕ್ ಮಾಡ್ರೆ ಶಕಿ.
ಈಗ ಹೌದು, ಈಗ ಕಾರೊಳಗೆ ಕೂಕಕ್ಕೆ ಸಾಧ್ಯ ಇಲ್ಲ 10 ನಿಮಿಷ. ಆ ನಮೂನಿ ಹತ್ತೀಗ.
ಅನ್ಲಾಕ್ ಮಾಡ.
ಆ ಅಮ್ಮ, ನಾನು ಕಂಡಿದೆ.
ಯಾಕೆ ಹಾಕಂತೆ?
ಯಾರು ನಂಗೆ ಗೊತ್ತಿಲ್ಲ.
ಲಾಕ್ ಓಪನ್ ಮಾಡ.
ಎಂತಮ್ಮ?
ಸುಮ್ಮನೆ ನಾ ಬಂದಿದೆ ಅಂದ್ರೆ.
ನೀವೆಂತ ಕೊಡಚಾರಿ ಹೋಯ್ ಬಂದ್ರೆ? ಈಗ ಇಲ್ಲಿ ಒಂದು ಓಪನ್ ದೇವಸ್ಥಾನ ಇದೆ. ಓಪನ್ ಅಂದ್ರೆ ಅದಕ್ಕೆ ಇದಲ್ಲೆಲ್ಲ ಗೋಡೆ ಗೀಡೆ ಹಾಗಿದೆ ಅಂತ ಇಲ್ಲ, ದೇವಸ್ಥಾನ.
ಗುಡಿ ಇಲ್ಲ.
ಆ ದೇವಸ್ಥಾನಕ್ಕೆ ಹಾಪ ಎಲ್ ಮಾರೆ, ಇನ್ನು ಸುಮಾರು ಮುಂದಿತ್ತೇನೋ. ಈ ಟರ್ನಿಂಗ್ ಎಲ್ಲ ಇಲ್ಲೇ ಬಂತಲ್ಲ, ಇದೆ ಅಲ್ಲ?
ಮುಂದಾಪ, ಸ್ವಲ್ಪ ಮುಂದಾಪ,
ಇದೆಲ್ಲ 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 ಇದೆಲ್ಲ.
ರೈಟ್.
ರೈಟಿಗೆ ಹೌದು.
ಸ್ವಲ್ಪ ಮುಂದಾಪ.
ಮನೆ ಮಾಡಿ ಹಾಳ್ಬಿಡು.
ನಾವ್ ಇದಕ್ ಸ್ವಲ್ಪ ಇದು ಟಿಂಟ್ ಹಾಕ್ಸ್ತೀವಿ, ಇಲ್ಲಾಂದ್ರೆ ರಣ ಬಿಸಿಲಿಗೆ ಹಬ್ದೆ ಇಲ್ಲ. ಇಲ್ಲಲ್ಲ ಮಾರ, ನಾ ಈಗ ಇಲ್ಲಿಗೆ ಹೋಗ್ತಿದ್ದೆ. ಇಲ್ಲಿ ದನ ಇತ್ತಲ್ಲ ಇಲ್ಲಿ. ಆ ಕರ್ಗುಂಜಿ ಹಣ್ಣು ಪಾಪ, ನೀವು ಫಸ್ಟಿಗೆ ಬರ್ತೀತಾ?
ತಿನ್ ಬಾ. ನಂಗೆ ಗೊತ್ತಿದೆ.
ಏ, ಮುಂದೆ ಇಲ್ಲಿ ಹೋತೆ ಮಾರೈತಿ.
ಮುಂದೆ ನಿಲ್ಸು ನಾನು. ತಂಪ್ಲು ಕಾಣು.
ಅದೊಂದ್ಸಲ ತಿಂತಿತ್ತು.
ಮತ್ತೆ ಅವ್ರಿಗೆ ಸೆಕೆ ಗಾಳಿ ಹೋಗ್ಲಿ ದನ ಓಡಿ.
ಅವಾಗ ದನ ಇತ್ತು. ನಾವೀಗ ಕರ್ಗುಂಜಿ ಹಣ್ಣು ತಿನ್ನುವ ಅಂತ ಹೇಳಿ ಹೇಳಿ ಇಲ್ಲಿ ಬಂದಿತ್ತು. ಎಷ್ಟು ಬಿಸಿಲಿತ್ತು ಅಂತೇಳಿ ಹೇಳ್ರೆ, ಏ ರಾಮದೇವ್ರ, ಈ ಹಾಡಿನ ಸಮೇತ ಈ ನಮ್ಮನೆ ಬಿಸಿಲಿತ್ತು. ಹೌದು.
ಸಾಕಾಯ್ತಾ?
ಹೌದು.
ಎಲ್ಲೂ ಹಣ್ಣಿಲ್ದೆ ಗೋಗ್ ಓಡು ಹೋಗುವ ಗಾಡಿ.
ಹಾ.
ಇದು 4800 ಇತ್ತು.
ಹಾಗೆ ಹೇಳುತ್ತೀ, ಹಾಗೆ ಹೇಳುತ್ತೀ.
ಸಿಹಿ ಕೊಡು. ಅವ್ರು ನೊಟ್ರು ಸಿಹಿ ಆತಂದು ಹೇಳಿ.
ನಟ್ಟೊಂದು ಪುಣ್ಯ ಒಳ್ಳೆದಿದ್ರೆ ಸಿಹಿ.
ಇವ್ರು ಗೋವಾ ಗಾಡಿ ಅಡ್ಡ ಹಾಕಿ ತಂದದಂತೆ.
ತಗಣೆ ತಗಣೆ.
ಇಲ್ಲದ್ರೆ ಇಲ್ಲ.
ನಗೆ.
ನಂಗೊಂದು ಕೊಡಿ,
ನೀವು ಅದನ್ನೇ ಮಾಡ್ದೆ
ನಾನು ಇದು ತಗೊಳ್ತಿದ್ದೇನೆ.
ಯಾವ್ದು ತರ್ಲ್ಯಾ?
ಸಕ್ಕತ್ತಿದೆ, ಸಕ್ಕತ್ತಿದೆ. ಬಾಯ್ ಬಾಯ್.
ತಗೊಂಡೋಗ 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 ತಗೊಂಡು.
ಇವ್ರ ಗಾಡಿ ಮೇಲೆ ಬರ್ದಿದೆ ಎಂತ ಗೊತ್ತಾ? ದೇವರ ಕಣ್ಣು ಬಿದ್ರೆ ಆನಂದ, ಜನರ ಕಣ್ಣು ಬಿದ್ರೆ ಗೋವಿಂದ.
ಆಯ್ತಲ್ಲ, ವಿಡಿಯೋ ಮಾಡ್ಕೊಂಡೆ ಹೋದೆ ಈಗ.
ಹೌದಾ? ಜನರ ಕಣ್ಣು ಬಿದ್ರೆ ಗೋವಿಂದ. ಹೌದು. ಅದು ಕಮಾನು. ಇಲ್ಲೇನೆ ಒಂದು ದೇವಸ್ಥಾನ ಇದೆ. ಎಸ್, ಇಲ್ಲಿ ನಮ್ದು ಕಾಜಳ್ಳಿ ಅಮ್ಮನ ಕಣೆ ಹಿಂಗೆ ಇತ್ತು ದೇವಸ್ಥಾನ. ಕಾಜಳ್ಳಿದು ಹೀಗೇನೆ ಇದೆ.
ತೊಟ್ಲು ಕೊಟ್ಟಿರಪ್ಪ
ಮೇ ಬಿ ಮಕ್ಕಳ ಇದ್ದವರೆಲ್ಲ ಬಂದು ಮಕ್ಕಳು ಆಗ್ಲಿ ಅಂತ ಬೇಡ್ಕೊಳ್ಳುವಂಥದ್ದು ಇರ್ಬೋದು, ಗೊತ್ತಿಲ್ಲ ಏನಂತ ಹೇಳಿ.
ಅಲ್ಕ
ತೊಟ್ಲೆಲ್ಲ ಕಟ್ಟಿಟ್ಟಿದ್ದಾರೆ.
ನಂಗಾರ್ನಿ ಕುದೇ.
ಕಾಜಳ್ಳಿ ಅಮ್ಮನ ಕಣಂಗೆ ಇತ್ತು ಕಾಣ. Open area.
ಅಲ್ಕ ಅದೆಂತ ಮೂರ್ತಿ?
ಎಂಥದ್ದು ನಂಗೂ ಗೊತ್ತಿಲ್ಲ.
ಪೂಜೆ ಅಂದರೆ ಕುರಿ ಬಲಿ ಕೊಡುವಂಥದ್ದು.
ಹೌದಾ?
ಹಾಂ, ಕುರಿ, ಕೋಳಿ, ಬಟ್ಟೆ ಎಲ್ಲ ಉಂಟು.
ಕುರಿ ಬಳ್ಳಿ ಎಲ್ಲ ಮಾಡ್ತಾ ಇಲ್ಲ. ಇದು ನನ್ನ ಫೇವ್ರೆಟ್ ಮಲ್ಲಿಗೆ ಹೂವು.
ಅದಕ್ಕೆ ನಿಂಗೆ ಕೊಡ್ಲಿ.
ನನ್ನ ಫೇವ್ರೆಟ್ ಮಲ್ಲಿಗೆ ಹೂವು.
ಗಂಧ ಇಲ್ಲ,
ಫಸ್ಟಿಗೆ ತಲೆ ಹೇಗಂತೆ. ಎಸ್,
ಗಂಧ ಕಲಿಯುತ್ತಾ?
ಸ್ವಲ್ಪ ಕಣಿ.
ನಿಂಗೆ ಸಿಗ್ತಾ?
ಹಾ, ಹೂ ಸಿಕ್ಕಿ.
ಹ್ಞೂ. ಹಾಂ
ಅವ ಹುಡ್ಗ ಅಲ್ಲೇ.
ಹಾಂ, ಹುಡುಗ ಕೆಮ್ಮಿಗೆ ಸೆಕಂತ
ಹ್ಮ್ ಹ್ಮ್ ಹ್ಮ್
ಅಲ್ಲ.
ಈಗ ಶರಣ
ಊಟ ಆಯ್ತಾ?
ಆಯ್ಕಂಡೆ.
ಹಾಂ,
ಆಯ್ಕಂಡ್ಯಾ? ಇರ್ಲಿ, ನನ್ನ ಲೆಕ್ಕದ.
ಮನೆಯಲ್ಲ ಹತ್ರ ಇತ್ತು ನಿಮ್ದು?
ಇಲ್ಲ.
5 ಕಿಲೋಮೀಟ್ರ್.
ಹೌದಾ?
ಇದು ತೊಟ್ಲು ಕಟ್ಟಿ ಮಗು ಇದ್ದೊಂದು ಗೊಂಬೆ ಸಮೇತ ಇದಕ್ಕೆ ಹಾಕಿಕ್ಕಿ ಹರಕೆ ತೀರ್ಸಿಕ್ಕೆ ಹೋದ್ರು. ಇಲ್ಲಿ ಸುಮಾರು ತೊಟ್ಲಿತ್ತು ಅಂದ್ರೆ ಇಲ್ಲಿ ಸುಮಾರು ಜನ ಹರಕೆ ಹಾಕಿಕ್ಕಿ ಹೋಯ್ರ ಅಂತೇಳಿ ಹೇಳಿ ಅರ್ಥ.
ಅಲ್ಲಿ ಹಾಕಿದ್ರು, ಅಲ್ಲಿ ಎರಡು ಗೊಂಬೆ ಹಾಕಿದ್ರು.
ಇಲ್ಕಣಿ ಇಲ್ಲಲ್ಲ ಗೊಂಬೆ, ಗೊಂಬೆ ಎಲ್ಲ ಗೊಂಬೆ. ಇಲ್ಲಂತೂ ಸಣ್ಣ ಡಾಲ್ ಇದು ಇಟ್ಟಿದ್ದಾರೆ.
ಹಾಂ,
ಅಲ್ಲೆಲ್ಲ ಸುತ್ತ ಕಡೆ ಬರ್ಕಾ.
ಅಯ್ಯೋ,
ಓ, ಹಿಂಗಿನ ಹಕ್ಕಿಲ್ಲಿ ಏನು ಮೇ ಬಿ
ನಾನು
ಒಂದ್ ರೌಂಡ್ ಹಾಕೊಂಡು ಹಾಪ. ಅದೆಲ್ಲ ತೋರ್ಸ್, ನನ್ನನ್ನೆಂತ ತೋರಿಸ್ತೇನೆ.
ಯಾಕೆ ಸರ್ ಮತ್ತೆ?
ಲಾಯ್ಕಿತ್ತಿಲ್ಲಲ್ಲ ಬೇನ್ ಸುಳ್ಳು ಕೊಟ್ಟಿರ್ಕ.
ಫುಲ್ಲು ಸಹ ಫುಲ್ ತೊಟ್ಲಿದೆ.
ಇಲ್ಲಿ ಹಾಕಿರ್ಕ.
ಈಗ ಈ ಗೊಂಬೆ ಕಡೆ.
ಮಂಡಿಯೇ ಇಲ್ಲ.
ಮೇ ಬಿ ಒಂದು ಟ್ವಿನ್ಸ್ ಬೇಬಿ ಆಗಿತ್ತಿರ್ಬೇಕು. ಅಲ್ಲಿ ಎರಡು, ಒಂದ್ ತೊಟ್ಲಲ್ಲಿ ಎರಡು ಗೊಂಬೆ ಹಾಗೆ ಅಂತದ್ದು ಇದ್ದಿತ್ತು ಅಲ್ಲಿ ಆಗ.
ಸೇಮ್ ಅದು. ಇಲ್ಲ, ರಿಯಲ್ ತೊಟ್ಲ.
ರಕ್ಷಿತಾ, ನಿಮ್ಮ ಮನೆಯವರೆಲ್ಲ ರಕ್ಷಿತನ್ ಫ್ರೆಂಡ್ಸ್ ನಿಖಿತಾ ಮತ್ತು ಅವಳ ಹೆಸರೆಂತ? ನಮ್ಮೂರು ಬಿಸಿಲೇ ಬಿಸಿಲು.
ಓ, ನನ್ನ ಚಪ್ಪಲ್ ಅಲ್ಲೇ ಉಳಿತಾನ?
ನಾನ್ ಸಾಲು ಅನ್ಕೊಂಡು ಹೇಳಿದೆ, ಓ ಕೊಲ್ಲೂರಂಗೆಲ್ಲ ತಂಪು ತಂಪಿರತ್ತು ಬನ್ನಿ ಬನ್ನಿ ಅಂದಿದೆ.
ಚಪ್ಪಲ್ ಅಲ್ಲೇ ಉಳಿತಾ?
ಇಲ್ಲಿ ಕಂಡು ನಮ್ಗಿಂತ ಬಿಸಿಲು ಜೋರಿತ್ತು.
ಯಾರು ತಂಪಿಸ್ಕೊಂಡು?
ಬನ್ನಿ ಪಾಪ.
ಕಡೆಗೆ ಚಪ್ಪಲ್ ಅಲ್ಲೇ ಉಳಿತು.
ಅಯ್ಯೋ ರಾಮ, ಅಲ್ಲೇ ಉಳಿತಂದ್ರೆ ಬಾಗಿಲು ತೆಗ್ದಾಕಿ ಹೊರ ಬಾಗಿಲು ಹಾಕು ಅಭ್ಯಾಸ ಇಲ್ಲ.
ಹೌದೇ?
ಪಾಪ ತಿಂಗ್ ಹತ್ತದಲ್ಲ, ನಾ ಹೇಳಲ್ಲ ಬಿದ್ರು ಹಂಡಕ್ಕೆ ಅನ್ಕೊಂಡ ಅದೇ ಯೋಗ್ಯರಾಗಿ ಭೋಗ್ಯರಾಗಿ.
ಆಗಲಿದೆ ಅಂತ ತೋರ್ಲಿಲ್ಲ ಗಾಯ್ಸ್. ಈಗ ಏನಾಗುತ್ತೆ ಅಂತ ಗೊತ್ತಿಲ್ಲ.
ವಾವ್, ಸೂಪರ್, ಸಕ್ಕತ್ತಾಗಿದೆ.
ಬಿಸಿಲು ತಂಗಿ ಒಂಥರ ಆಯ್ತಾ?
ಚಂದ ಆಗಿದೆ.
ನೀನು ಹೇಳೋಣ ನಮ್ಮ ಅನ್ಕಲ್
ಬೇಡ ಅಂದ್ರೆ
ಮತ್ತೆ ಚೆಂದ ತೆಗಿಬೇಕು.
ಅದು ನಂಗೆ ಗೊತ್ತಿಲ್ಲ. ನಾವು ಮಳಿ ಬಂದಲ್ಲಿ ಬಂದದ್ದು ಒಳ್ಳೆ ಆಯ್ತವ.
ಒಳ್ಳೆ ಹಸಿರು ಗ್ರೀನರಿ ಇದೆ.
ಮುಂದೆ ಹೋಗ್ತಾನ.
ಅಷ್ಟೇ ಐಫೋನ್ ಇರ್ಕಿತ್ತು.
ಎಮ್ಮೆ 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 ಎಮ್ಮೆ.
ಹೊಳೆ ಹೌದಲ್ಲ ಇದು? ಇದೇ ಹೌದಲ್ಲ? ನಾವು ಗಾಡಿಗೆ ಎಲ್ಲಿಗೂ ಹೋಗ್ತಾ ಇಲ್ಲಲ್ಲ. ಪೆಟ್ರೋಲ್ ಬಂಕಂತ ಈ ಲೋಕದಲ್ಲಿ ತೋರ್ತಾ ಇಲ್ಲ.
ನಾನೀಗ ಆಗ ಅಂತೂ ನಾ ಇಲ್ಲೆಲ್ಲ ಬಂದು ನಂಗೆ ಗೊತ್ತೇ ಇಲ್ಲ.
ಬರಲೇ ಇಲ್ಲ.
ಎರಡು ಮಂಡಿ ಮಾಡಿಬಿಡ್ತೇನೆ.
ಒಳ್ಳೆ ಏ ಆವಾಗೆಲ್ಲ ಇದು ಸೀನರಿ ಸಿಕ್ಲಲ್ಲ ನಮಗೆ.
ನಾವು ಈಗ ಬಂದಲ್ಲ, ಈಗ ನಾವೀಗ ಹೋಗ್ತೀವಿ ಬೇರೆ ರೂಟು ಅಲ್ಲ.
ಆಗಳು ಈ ರಸ್ತೆಲಿ ಬಂದಲ್ಲ.
ಅಲ್ಲಿ ಟರ್ನ್ ಬೇರೆ ತಗೊಂತ ನಾವು 100% ಶೋರ್ ರಾಂಗ್ ಆಯ್ತು.
ಸರಿ ವಾಹಿನಿದೆ.
ಹರುವತ್ತೆ.
ಇಲ್ಲೇ ಬಂತ. ಇಲ್ಲಿ ಒಳ್ಳೆ ಸೀನರಿ ಇತ್ತು.
ಒಂಜೂರ್ಲಿ.
ನಮ್ಗೆ ಎಂತ ಎಲ್ಲಿಗೆ ಆಲ್ರೆಡಿ ನಂಗೆ ಹೈವೇ ಒಂದು ಕನೆಕ್ಟ್
ಏ ಇದು ಕುಂದಾಪುರಕ್ಕೆ ಹೋದ್,
ಆ
ಆದ್ರೆ ಸಾಕು.
ಕುಂದಾಪುರಕ್ಕೆ ಹೋದೆ. ಇದೆಲ್ಲ ನಂಬದಿದ್ದೆ ಕಾಣಿದ್ ರೋಡಲ್ಲ.
ಹೈವೇ
ವಿಡಿಯೋ ಮಾಡ್ಕೊ ಬಂದಲ್ಲ ಈಗ. ಆಯ್ತು, ಹೋಯ್ತು ಬಿಡು, ವಿಡಿಯೋ ಇಲ್ಲ.
ಇಲ್ಲಿ ಆಟಕ್ಕೆಲ್ಲ ವ್ಯವಸ್ಥೆ ಇಲ್ಲ.
ಎಂಟಣಿ ಆಟಕ್ಕೆ ವ್ಯವಸ್ಥೆ ಇತ್ತು ಅವರೊಟ್ಟಿಗೆ.
ಯಾರು?
ಅಡಿಲ್ಲ 100 ರೂಪಾಯಿ. ಶಕೀಲಕ್ಕನ ಗಂಡನೊಟ್ಟಿಗೆ. ಅಡಿಲ್ಲ 100 ರೂಪಾಯಿ.
ಅಲ್ಲ, ತ್ರಾಸಿ ವೆಜ್, ತ್ರಾಸಿ
ಇಲ್ಲ ಅಲ್ಲ ಮಾರೆ.
ಅವರೆಲ್ಲ ಇಲ್ದ ಆಡಿರ?
ವೆಜ್,
ಯಬ್ಬೋ ನೀರ್ ಕಣ.
ಅದು ತ್ರಾಸಿ ವೆಜ್.
ಅವರೆಲ್ಲ ಹೊಳೆಗಿಲ್ದ ಆಡಿರನ?
ನಾವು ಈಗ ಮರವಂತೆಗೆ ಬಂದಿದ್ದೇವೆ. ಯಾಕೆ ಬಂದಿದ್ದೇವೆ ಅಂತ ನಮ್ಗೂ ಗೊತ್ತಿಲ್ಲ.
ಮಧ್ಯೆ
ಒಟ್ಟು ನಲ್ಲಿ ಬಂದಿದ್ದೇವೆ. ಅದು ಮರವಂತೆಯ ಬೀಚ್ ಈ ಕಡೆ ಬರುತ್ತೆ.
ಮರವಂತೆ ಹೊಳೆ,
ಇದು ಎಂತದದು ಹೊಳೆ, ಎಂತ ಹೊಳೆಯ?
ಮರವಂತೆ ಒಳೆ. ಫಾರ್ your kind information, ಕಾಣಿಲ್ ಬೀಚಿಗೆ ಇಳು ಕಾಸ್ತ.
ಸಿಹಿ ನೀರು ಹೊಳೆ.
ಇದು ಮೇ ಬಿ ಪ್ರಪಂಚದಲ್ಲಿ ಒಂದೇ ಪ್ಲೇಸ್ ಇರ್ಬೋದು ಈ ತರ ಇರುದು.
ಸಿಹಿ ನೀರು.
ಇಲ್ಲೇ ಸೈಡ್ ಹಾಕ,
ಅಲ್ಲ, ಈ ಕಡೆಯಿಂದ ಇಲ್ಲಂತ ಮರ್ಲ, ಇಲ್ಲಿಂದ
ಉಪ್ಪು ನೀರ.
ಇಲ್ಲೇ ಸೈಡ್ ಹಾಕ.
ಸಮುದ್ರ.
ಏ ಇಲ್ಲೇ ಹಾಕಕ್ ಮತ್ತೆ ಇನ್ನೆಲ್ಲ ಹಾಕ್ತೆ.
ಇಲ್ಲಿ ಒಂದು ವ್ಯೂ ಪಾಯಿಂಟ್ ಕೊಟ್ಟಿದ್ದಾರೆ, ವ್ಯೂ ಪಾಯಿಂಟ್ ಕೊಟ್ಟಿದ್ದಾರೆ.
ಇಲ್ಲಿ ಜಾಗ ಇತ್ತಲ್ಲ.
ಇದು ನೋಡಿ, ಇದು ಹೊಳೆ, ಮರವಂತೆದು ಹೊಳೆ.
ಇವ್ರು ಎಲ್ಲಿ?
ನಿನ್ನೆ ಎಲ್ಲಿಗೆ ಎತ್ತುತ್ತೆ ಕಡೆ?
ಒಂಚೂರು ಓಪನ್ ಆರು ಮಾಡ್ತೆ.
ಈ ಕಡೆಯಿಂದ ಸಮುದ್ರ ಉಂಟು.
ಆ ಹೆಣ್ಣಿಗೆ ಹೆಂಗಸಿ ಖುಷಿ.
ಹೊಳೆ ನೋಡಿ, ಹೊಳೆ.
ಅಲ್ಲಿ ಬೀಚ್ ಮಾಡಿ.
ಅಲ್ಲಿದೆ ನೋಡು, ಬೀಚ್ ಇದ್ದ ವ್ಯೂ ಕಣ್ಕಂಡ ಉಂಬಕ್ ಒಂದು ಹೋಟ್ಲ್ ಮಾಡ್ರಲ್ಲ, ಎಂತ ಇಲ್ಲ ಅದ್ರ ಖಾಲಿ ಮೇಲ್ ಕಣ್ಕೊಂಡು ವ್ಯೂ ಕಣ್ಕೊಂಡು ಉಂಬುದು.
ಹಾ.
ವಾಲ್ ಇದೆ ನೋಡು ಅಲ್ಲಿ.
ಎಲ್ಲಿ?
ಎಜ್ ಎಜ್. ಇಲ್ಲ, ಇಲ್ಲಿ ನಿಲ್ಸುಗಿತ್ತು.
ಇಲ್ಲಿ ನಿಲ್ಸೋಣ. ಇಲ್ಲಿ ಕಾಣಿ, ಇಲ್ಲಿ ಕಾಣಿ, ಇಲ್ಲಿ ಕಲ್ಲು ನಿಲ್ಸಿದ್ರೆ ಅಲ್ಲಿ ಹೊಳೆ ಇಲ್ಲ.
ವಾವ್, ಇಲ್ಲ ಹೇಗಿತ್ತು.
ಕಣಿ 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 ಕಣಿ.
ಮದ್ದೊಂದು.
ಎಲ್ಲ ಕಣಿ ಕಣಿ, ಎಲ್ಲ ಕಣಿ ಕಣಿ ಮಕ್ಕಳೇ. ಇಲ್ಲಿಂದ ಒಂದು ಕ್ರೇನ್ ವ್ಯವಸ್ಥೆ ಇದೆ. ಇಲ್ಲಿ ಹಿಂಗ್ ಕುಕ್ಕಂದು ಅವ್ರ ಮೇಲ್ ಮಾಡಿದ್ರೆ ಈ ವ್ಯೂ ಕಣ್ ಕಣ್ ಕಂತ ತಿಂಡಿ ತಿನ್ನುವಂಥದ್ದು. ಇಲ್ಲಿಗೆ ಹೆಂಗ್ ಬೈತಂತ ಹೇಳಿ ಹೇಳಿ ನಮ್ಗೆ ಗೊತ್ತಿಲ್ಲ, ಆದ್ರೂ ಬಂದಿದ್ದೇವೆ. ಆ ಕಡೆಯಿಂದ ಫುಲ್ ಸಮುದ್ರ, ಈ ಕಡೆ ಫುಲ್ ಹೊಳೆ.
ಇದ್ರಂಗೆ ಫುಲ್ ಹೈಟ್ ತಗೊಂಡೋತ್ರ.
ಮಾಡ್ಕೊ ಮಾಡ್ಕೊ. Sky ride.
Sky ride, ಹಾ.
ಎಲ್ಲಿ ಬಂದದ್ದು? ಮರವಂತೆ ಹತ್ರ.
Guys, see, it's a river of Kollur.
Kollur ನದಿ, ಕೊಲ್ಲೂರು ನದಿ, ಕೊಲ್ಲೂರಿನ ನದಿ.
ಕೊಲ್ಲೂರಿನ ನದಿ ಅಂತ ಇದು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನಮಗ್ ಗೊತ್ತಿಲ್ಲ.
ನಾವ್ ಎಲ್ಲೆಲ್ಲಿಗೆಲ್ಲ ಹೋಗಿ ಬಂದಿದ್ದು.
ಎಲ್ಲೆಲ್ಲೋ ಹೋಗ್ಬಿಟ್ಟು.
ಕೊಲ್ಲೂರಿಗೂ ಮತ್ತೆ ಹೋದಲ್ಲಿ ಹೋದ್ ಎಲ್ಲಿಗೆ ಹೋಯ್ಕೀತ್ ಅಲ್ಲಿ ಹೋಗಿ ಬಂದಿತ್ತು. ಆದ್ರೆ ಎಲ್ಲಿಂದೆಲ್ಲ ಹೋಗಿ ಬಂದಿತ್ತು ಅಷ್ಟೇ.
ರೋಡ್ ತಪ್ಪಿ ಹೋಯಿ, ಎಲ್ಲೆಲ್ಲಿಗೋ ಹೋಯಿ, ನೆಟ್ವರ್ಕ್ ಇಲ್ಲದ ಪ್ಲೇಸಿಗೆಲ್ಲ ಹೋಗಿ ಏನೇನೋ ಮಾಡ್ಕೊಂಡು ಅಂತೂ ಇಂತೂ ನಾವು ನಮ್ಮನೆಗೆ ಬಂತು. ಅದೇ ಹೇಳ್ತಾರ, ದೊಡ್ಡ ಭೂಮಿ ದುಂಡಗಾಗಿದೆ, ಭೂಮಿ ದುಂಡಗಾಗಿದೆ, ಆ ಫೀಲೇ ಆಯ್ತು. ಹೆಂಗೋ ತಿರ್ಕೊಂಡು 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 ಬಂತಪ್ಪ ನಾವು ನಮ್ಮನೆಗೆ. ಅಂತೂ ಇಂತೂ ಬಂತು. ಈ ವಿಡಿಯೋ ಯಾರೆಲ್ಲ ಇಲ್ಲಿ ತನಕ ನೋಡಿರಿ ಅವರಿಗೆಲ್ಲರಿಗೂ thank you, bye. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.